ಹ್ಮ್ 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 ಓಕೆ.
ನಾವು ಬದಾಮ್ತೀವಿ, ಎಲ್ಲ ಎಳಿಸ್ಬಿಟ್ಟು ಗೊಬ್ಬರ ಹಾಕಿಸ್ತೀವಿ, ಕೊಟ್ಟಿಗೆ ಗೊಬ್ಬರ. ಒಂದೊಂದು ಇದಕ್ಕೆ ಒಂದೊಂದು ಎಂಟು ಪುಟ್ಟಿ ಏಳು ಪುಟ್ಟಿ ಹಿಂಗೆಲ್ಲ ಹಾಕಿಸ್ಬಿಟ್ಟು ಎಲ್ಲ ಅದು ನೀರ್ ಬಿಟ್ಕೊಂಡು ಅಳ್ತೀವಿ, ಹಿಂಗ್ ಹಿಂಗೆಲ್ಲ ಅಳ್ಬಿಟ್ಟು ಬಿಡ್ತು ಮೂಗು ಬಾಡಾಗ್ತತೆ ಎಲೆ, ಇದು ಬಾಡಲ್ಲಿ ಇದು ಸರ್ಗ್ನ ನಾನು ಇಚ್ಚಿಗಿಲ್ಲ.
ಹಾಂ ಹಾಂ ಓಕೆ ಓಕೆ. ಎಲೆ ಬಾಡುತ್ತೆ. ಹಾಂ ಹಾಂ ಹಿಚ್ಕಿಲ್ಲ.
ಹ್ಮ್
ಓಕೆ, ಹಂಗಾಗಿ ನೀವು ಉಗುರಿಗೆ ತಗಡಿಂದ ಹಾಕ್ಕಂತೀರ.
ತಗಡೆ ಅಂತ ಹಾಕ್ಯಂತೀವಿ.
ಹಾಂ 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 ಓಕೆ ಓಕೆ.
ಹಾ ನೋಡ್ರಿ, ನೀವು ಒಂದ್ ಹಾಕ್ಯಳ್ರಿ, ಇದೇ ಎಲೆ ಉಗ್ರ ಅಂದ್ರೆ ಹಿಂಗ್ ಸಿಗಿಸ್ಕೊಂತೀವಿ ಹಿಂಗೆ.
ಸ್ನೇಹಿತರೆ, ಎಲೆ ಉಗುರು ತಂದಿದ್ದಾರೆ ನೋಡ್ರಿ, ಅಣ್ಣರು ತೋರಿಸ್ತಾ ಇದ್ದಾರೆ.
ಹಾ ನೋಡ್ರಿ ಉಗುರು.
ಈಗ ಹಿಂಗೆ ಬೆಳ್ಳಿಗೆ ಹಾಕೊಳ್ಳೋದು, ಹಿಂಗೆ ಇಚ್ಚಕ್ಕಂತ ಹೋಗ್ತಾರೆ.
ಹ್ಮ್ ಹಾ ಹಿಂಗ್ ಹಿಂಗ್ ಅದಂತೀವಿ.
ಅಣ್ಣ ಎರಡು ತೋರಿಸ್ ನೋಡ್ರಿ.
ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಇಲ್ಲಿ.
ಸ್ನೇಹಿತರೆ, ಎಲೆ ಯಾವ ಥರ ಕಟ್ ಮಾಡ್ತಾರೆ ಅಂತ ಈಗ ಉಗುರು ತಂದಿದ್ದಾರೆ, ತೋರಿಸ್ತಾ ನೋಡ್ರಿ ಅಣ್ಣರು ಒಂದ್ ಎರಡು ಕಟ್ ಮಾಡಿ.
ಹಾ ನೋಡ್ರಿ, ಇದೇ ಥರನೇ ಹಿಂಗ್ ಹಿಡ್ಕೊಂತೀವಲ್ಲ ನೋಡ್ರಿ, ಏನು ಹಾ ಇಷ್ಟೇ.
ಹ್ಮ್ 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 ಹ್ಮ್
ಇದೇನಾಗುತ್ತೆ ಹಿಂಗ್ ಕಟ್ಟಿಂಗ್ ಬ್ಲೇಡೆ ಅಂತ ಕೇಳ್ರಿ, ನಂಜಾಗಲ್ಲ, ಇದಕ್ಕೂ ಒಳ್ಳೇದೆ, ಇದು ಬಾಡಲ್ಲ.
ಹ್ಮ್ ಹ್ಮ್ ನಂಜಾಗಲ್ಲ. ಹಾಂ ಓಕೆ
ಈ ಉಗುರ್ನಾಗ ಸೀರೆ ಏನಾಗುತ್ತೆ, ಅಪ್ಪಚ್ಚಿ ಆಗಿರುತ್ತೆ, ಕೆಂಪಾಗ್ಬಿಡುತ್ತೆ ಮೂಗು.
ಓಕೆ. ಹ್ಮ್ ಹ್ಮ್
ಇದನ್ನ ಕೂಗ್ತಾರಂದ್ರೆ ಒಂದೂವರೆ ಸಾವಿರನು ಕೂಗ್ತಾರೆ ಪೆಂಡಿ.
ಅಯ್ಯಪ್ಪ.
ಹಾ ಪೆಂಡಿ ಕಾಡಿದ್ದು ಕೂಲಿದ್ದು ಯಾಕೆ ತತ್ತಾರಪ್ಪ ಮಂಗಾಗುತ್ತೆ ನೋಡ್ರಿ.
ಹ್ಮ್
ನಾವು ಲೆಕ್ಕ ಹಾಕಿ ನಾವು ಮೂರನೇ ವರ್ಷ ಮುಂದೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಒಂದು ಪೆಂಡಿ ನಮ್ಮದು, ಕೇವಲ ಒಂದೂವರೆ ಸಾವಿರ ರೂಪಾಯಿ.
ಹ್ಮ್ ಒಂದು. ಹ್ಮ್ ಹ್ಮ್ ಹೌದು,
ಮಾರ್ಕೆಟ್ ಎಲ್ಲಿದ್ದ ಡಿಫ್ರೆನ್ಸ್ ನೋಡ್ರಿ. ಅದೈತೆ ಮಾಡಿ ಅಕ್ಕಿ ಹೇಳ್ತೀನಲ್ಲ, ನಾನು ಹೇಳಿದ್ನಲ್ಲ, ಮಾಡ್ತೀನಿ ನಮಗೆ ನೀರಿರ್ಬೇಕು, ಮಾಡಿಸ್ತೀನಿ ನಮಗೆ ಇರಬೇಕು.
ಕೇಳರೇ ಇಲ್ಲ ಅಲ್ಲಿ ಲೆಕ್ಕ. ಹ್ಮ್ ಹ್ಮ್
ಏ ನಾನು ಆ ಸುದ್ದಿ ಬೇಡಪ್ಪ, ಎಲ್ಲಿ ಹಾಕಿ ನಡ್ಕೊಂಡು ನಮಗೆ ಯಾತ ಹತ್ತು ಗುಣ ಹಾಕ್ಕೊಂಡು ಮನೆ ಕಿತ್ಕೊಂಡು ತಿಂಬಕ್ ನೋಡ್ಕೊಂಡು ಹಾಗಲ್ಲ ಮಾಡ್ಸಕ್ಕ.
ಹ್ಮ್ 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 ಅಲ್ಲೇ. ಹ್ಮ್
ಏನಂದ್ರೆ ಬೇಸಿಗೆ ಕಾಲದಲ್ಲಿ ಜನವರಿ ಸ್ಟಾರ್ಟ್ ಆತಂದ್ರೆ ನೀರ್ ಚೆನ್ನಾಗಿ ಹರಿಬೇಕು.
ಹ್ಮ್ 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 ಹ್ಮ್
ಎಲೆ ಹಾಕಿದೀವಪ್ಪ, ನಾನು ಬಳ್ಳಿ ಚೆನ್ನಾಗಿ ಬೆಳಿಬೇಕು, ದುಡ್ಡು ಮಾಡ್ಬೇಕಮ್ಮಂಗಿದ್ರೆ ಚೆನ್ನಾಗಿ ಎಂಟು ದಿನಕ್ಕೆ ಎರಡು ತಡ ನೀರ್ ಇಕ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಏ ಇವಾಗ ಅಡಿಕೆ ಗಿಡಕ್ಕೆ ಇರ್ತೀನಪ್ಪ, ಡ್ರಿಪ್ ಮಾಡಿದೀನಿ ಕಣ, ಹೋಗ್ತಿರ್ತಾವ ಕಣ ಅಂದ್ರೆ ಈ ಎಲೆ ಬಳ್ಳಿ ಬರಲ್ಲ, ಹಾಕ್ಲು ಬಾರ್ದು, ಸುಮ್ಕಿದ್ರು ಉತ್ತಮ.
ಹ್ಮ್ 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 ಉತ್ತಮ. ಹ್ಮ್ ಹ್ಮ್
ಒಂದ್ ಟೈಮ್ ಅಡಿಕೆ ಮೂರ್ ಲಕ್ಷ ರೂಪಾಯಿ ಬಂದ್ರು ಒಂದ್ ಎಕರೆಗೆ, ಎಲೆ ಬಳ್ಳಿ ಐದ್ ಲಕ್ಷ ಆಗುತ್ತೆ.
ಹ್ಮ್ ಹಾ ಹಂಗೆ.
ಹಾ ಆಗತ್ತೆ ಆಗತ್ತೆ.
ಹಾ ಹಾ ಆಗತ್ತೆ. ಓಕೆ. ಹಾ ಹಾ
ಹ್ಮ್ ನಮ್ ಲೆಕ್ಕ ಒಂದ್ ಎಕರೆ ಐತೆ ಅಂದ್ರೆ ಒಂದು ಮೂರುವರೆ ನಾಲ್ಕು ಲಕ್ಷ ಅಡಿಕೆ, ಒಂದ್ ನಾಲ್ಕು ಲಕ್ಷ ಅಂತೂ ಎಲೆ, ಎಂಟು ಲಕ್ಷ ಒಂಬತ್ತು ಲಕ್ಷ ಅನುಮಾನ ಇಲ್ಲ ಒಂದ್ ಎಕರೆ ಎಲೆ ಬಳ್ಳಿದೆ ಮುಂದೆ ಚೆನ್ನಾಗ್ ಮಾಡ್ಕೊಂಡು ಹೋಗ್ಬೇಕು.
ಹಾ ಓಕೆ. ಎಲೆ ಬಳ್ಳಿದೆ ಮುಂದೆ. ಹಾ ಹಾ ಹಾ
ಇವಾಗ ಹೆಂಗ್ ಮಾಡಿದೀವಿ ನಾವು ಹಂಗ್ ಮಾಡ್ತಾನೆ ಇರ್ಬೇಕು.
ಹಾ ಓಕೆ. ಸೆಡೆ ಗಿಡ. ಓಕೆ.
ಆ, ಇದು ಬೇರು, ಅದು ಬೇರು ಜಾಸ್ತಿ ಆಗುತ್ತೆ ಮಂಗಿದ್ರೆ ಈಗ ಎಂಟಡಿ ಒಂಬತ್ತಡಿ ಅಡಿಕೆ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಮಾಡ್ಬೋದು ಬಳ್ಳಿ ಸಾಕು.
ಹ್ಮ್ ಹಾ ಹಾ ಓಕೆ.
ಎಂಟಡಿ ಒಂಬತ್ತಡಿ ನೀರು, ಏನ್ ತಪ್ಪೇನಿಲ್ಲ, ಎಂಟು ಒಂಬತ್ತು ಹ್ಮ್ ಹಂಗೂ ಮಾಡ್ಬೋದು.
ಅದಕ್ಕೆ ಮಾಡ್ಬೋದು. ಹ್ಮ್ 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 ಓಕೆ ಓಕೆ. ಹ್ಮ್ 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 ಹ್ಮ್
ಬಳ್ಳಿ ಇಷ್ಟ ಮುರ್ತುವಜ್ಜಿರ್ಬೇಕು.
ಹ್ಮ್ ಹ್ಮ್
ಬಳ್ಳಿ ಇಳಿಸ್ಬೇಕಾರ ಕಡ್ಡಿ ಕ್ಲೀನಾಗಿ ಹಾಕಿ ಮಣ್ಣು ಮುಚ್ಕೊಂಡು ಅಚ್ಚುಕಟ್ಟಾಗೆ ಇಳಿಸ್ತಿದ್ದಾಗ ಒಂದ್ ಐದಾರು ದಿನ ಬಿಟ್ಟು ಬಂಜ ಸ್ವಲ್ಪ ಆರ್ಬೇಕು ನೆಲವಾಗ.
ಹ್ಮ್ ಹ್ಮ್
ಈ ಕಾಲದಾಗ ಅಂದ್ರೆ ಎಲೆ ಬಳ್ಳಿ ಯಾರೇ ಮಾಡ್ಲಿ, ಈ ಕಾಲದ ದಂಡಿ ನೀರ್ ಇರ್ಬೇಕು, ಆರು ದಿನಕ್ಕೆ ನೀರ್ ಇಕ್ಬೇಕು.
ನಡೀತತೆ. ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ಸುಮ್ನೆ ನಂದು ಎಲೆ ಬಳ್ಳಿ ಐತೆ ಅಂತ ಕೊಯ್ಕೊಂಡು ಹೋಗ್ತಾರೆ ಪೆಂಡಿ, ಇಟೀಟೆ ಕೊಯ್ಕೊಂಡು ಬಿಟ್ಟು ನಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಪೆಂಡಿ ಆಗುತ್ತೆ, ಒಂದ್ ಎರಡ್ ಸಾವಿರ ರೂಪಾಯಿ ಪೆಂಡಿ ಆಗುತ್ತೆ.
ಹ್ಮ್ ಹ್ಮ್ ಓ ಹಂಗೆ ಕ್ವಾಲಿಟಿ ಬೇಕು.
ಹಾ ಕ್ವಾಲಿಟಿ ಡಾಕ್ಟ್ರಿಗೆ ಹಂಗ ಇವನು ಪಿ ಒನ್ ಇದ್ದಂಗೆ.
ಹಾ ಹಾ ಹಂಗೆ.
ಚನ್ನಬಸಣ್ಣರೇ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣವ್ರ, ಈಗ ನೇನು ಏನು ನಿಮ್ಮ ಹೊಲದಲ್ಲಿ ಎಲೆ ಎಲೆ ಬಳ್ಳಿ ಬೆಳೆದಿದ್ರ, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ರಿ.
ಹೌದು ಸರ್.
ಮೊದಲನೇದಾಗಿ ನಿಮ್ಮದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಣ.
ಸರ್, ನಮ್ಮದು ಚಿತ್ರದುರ್ಗ ತಾಲ್ಲೂಕು ಜಂಪಣ್ಣಾಯಕನ ಕೋಟೆ ಗ್ರಾಮ, ಜೈನ್ ಕೋಟೆ ಅಂತಾರೆ, ಎಂ ಪಿ ಚನ್ನಬಸವಣ್ಣ ಅಂತ.
ಹಾಂ, ಓಕೆ, ಜೆ ಎನ್ ಕೋಟೆ ಅಂತಾರೆ. ನಿಮ್ಮ ಹೆಸರಣ್ಣ? ಚನ್ನಬಸಣ್ಣ.
ಹ್ಞೂ ಹೌದು
ಹಾಂ, ಓಕೆ. ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತಣ್ಣ? ಎಷ್ಟು ಎಕರೆಗೆ ಎಲೆ ಬಳ್ಳಿ ಬೆಳಿತಿದ್ದೀರಾ?
ಸರ್. ನಮ್ದು ಇಲ್ಲಿ ಒಂದು ನಾಲ್ಕೂವರೆ ಎಕರೆ ಎಲೆ ಬಳ್ಳಿ ಅಡಿಕೆ ಇದೆ.
ಓಕೆ.
ಅದರಲ್ಲಿ ಮಿಕ್ಸು ಒಂದು ಎರಡೂವರೆ ಎಕರೆ ಬಳ್ಳಿ ಇದೆ, ಎಲೆ ಅಡಿಕೆ ಹ್ಞೂ ಐತೆ
ಹಾಂ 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 ಓಕೆ ಅಣ್ಣ, ಈಗ ಇಲ್ಲಿ ನಿಂತೀವಲ್ಲ, ಇದು ಎಷ್ಟು ವರ್ಷದ ಹಳೆ ತೋಟ?
ಸರ್. ಇದು ನಮ್ಮ ಅಪ್ಪಗೂ ಗೊತ್ತಿಲ್ಲ, ಒಂದು ನೂರು ವರ್ಷ ಇರ್ಬೋದು, ನೂರು ವರ್ಷ ಆಗಿದೆ.
ನೂರು ವರ್ಷ. ಸ್ನೇಹಿತರೆ, ಓಕೆ, ಎಂಬತ್ತು ವರ್ಷನೇ ಅನ್ಕಮನ, ಉದಾಹರಣೆಗೆ ತೊಂಬತ್ತು ವರ್ಷನೇ ಅನ್ಕಮನ, ಅವರಿಗೆ ಗೊತ್ತಿಲ್ಲ ಅವ್ರು.
ಹಾಂ, ಎಂಬತ್ತು. ಹ್ಞೂ ಹ್ಞೂ ನಮಗೆ ಗೊತ್ತಿಲ್ಲ
ಅಂದ್ರೆ ನೀವು ನೀವು ಹುಟ್ಟಿದಾಗ ಎಷ್ಟು ಎಷ್ಟು ಹತ್ರ ಐತೆ ಅಡಿಕೆ ಗಿಡ?
ಸರ್. ಅಂದರೆ ಇದ್ರಾಗ ಅಲ್ಲಿ ಹೋಗ್ತಲೇ ಇರ್ತದೆ, ತಿಕ್ತಲೇ ಇರ್ತೀವಿ.
ಓ, ಹಂಗೆ ಹುಟ್ಟು ಸಾವು.
ಹುಟ್ಟು ಸಾವು, ಹುಟ್ಟು ಸಾವು.
ಹಾಂ, ಓಕೆ ಸ್ನೇಹಿತರೆ, ಒಂದು ಎಂಬತ್ತು ವರ್ಷ ಅನ್ಕಮಣ, ಸುಮ್ಮನೆ ಸುಳ್ಳು ಹೇಳೋದು ಬೇಡ ವಿಡಿಯೋದಲ್ಲಿ.
ಹಾಂ, ಎಂಬತ್ತು. ಹಾಂ,
ಅಡಿಕೆ ಗಿಡದ ಹೈಟ್ ನೋಡಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಹೈಟ್ ಹೋಗಿದಾವೆ ಅಂತ ಹೇಳ್ಬಿಟ್ಟು.
ನಮ್ಮ ಲೆಕ್ಕ ಅರವತ್ತು ಅಡಿ ಎಪ್ಪತ್ತು ಅಡಿ ತಕನ ಐತಿ.
ಹಾಂ ಸ್ನೇಹಿತರೆ, ಅವು ತುಂಬ ಹೈಟ್ ಆಗಿದಾವೆ ಬಿಟ್ರಿ, ಅದನ್ನ ಹೇಳೋಕ್ಕಾಗಲ್ಲ.
ಅರವತ್ತು ಅರವತ್ತು ಎಪ್ಪತ್ತು ಅಡಿ ಇದೆ.
ಆಮೇಲೆ ದಾಯ ನೋಡಿ ಸ್ನೇಹಿತರೆ, ಇವರು ನೀವು ನಾಲ್ಕು ಅಡಿಗೂ ಸಿಗುತ್ತೆ, ಐದು ಅಡಿಗೂ ಸಿಗುತ್ತೆ, ಆರು ಅಡಿಗೂ ಸಿಗುತ್ತೆ, ಏಳು ಅಡಿಗೂ ಸಿಗುತ್ತೆ. ಅವ್ರಿಗೆ ಯಾವ್ಯಾವ ಥರ ಅನುಕೂಲನೋ ಆ ಥರ ದಾಯ ಇಟ್ಕೊಂಡಿದ್ದಾರೆ. ಇಲ್ಲಿ ಎಲೆ ಬಳ್ಳಿ ಇರೋದ್ರಿಂದ ಆಮೇಲೆ ಗಿಡ ಓದ್ ಓದಂಗೆ ಇಟ್ಕೊತಾ ಇರ್ತಾರೆ.
ಹ್ಞೂ
ಹಾಂ, ಓಕೆ ಅಣ್ಣಾರ, ಇದು ಯಾವ ಥರನೆಲ್ಲ?
ಸರ್, ಇದು ಒಂಥರ ಕಪ್ಪು ಭೂಮಿ, ಮರಳು ಮಿಶ್ರಿತ.
ಮರಳು ಮಿಶ್ರಿತ.
ಹ್ಞೂ
ಹಾಂ, ಓಕೆ ಅಣ್ಣಾರ, ಈಗ ಈ ಎಲೆ ಬಳ್ಳಿನ ಎಷ್ಟು ವರ್ಷ ಆಯ್ತು ಆಕೆ?
ನಮಗೆ ಗೊತ್ತಿಲ್ಲ, ಆಲ್ರೆಡಿ ಇತ್ತು, ನಾವು ಹುಟ್ಟಿದಾಗ್ಲೇ ಇತ್ತು ಇತ್ತು ಅದನ್ನು ನಾವು ಹಂಗೆ ಮುಂದುವರಿಸ್ತಲೇ ಇದೀವಿ.
ಆಲ್ರೆಡಿ ಇತ್ತು ನೀವು ಬುದ್ಧಿ ಬಂದಾಗ, ನೀವು ಹುಟ್ಟಿದಾಗಲೇ ಇತ್ತು. ಹಾಂ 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 ಓಕೆ.
ಹ್ಞೂ
ಇದು ಮಾಮೂಲಿ ಎಲೆ ಬಳ್ಳಿ ಏನು ಎಲೆ ಅಡಿಕೆ ಹಾಕಿ ಅಂತೀವಿ ನಾವು ಹಬ್ಬ ಹರಿದಿನದಲ್ಲಿ ಪೂಜೆಗೆ ಏನು ಬಳಸ್ತೀವಿ ಅದೇ ಎಲೆ ಬಳ್ಳಿ.
ಹಾಂ, ಸೇಮ್ ಮಾಡಿ ಎಲೆ ಎಲ್ಲ ಅದೇ ಎಲೆನೇ.
ಹಾಂ, ಲೋಕಲ್ ಎಲೆ ಸ್ನೇಹಿತರೆ. ಹಾಂ, ಓಕೆ,
ನಾವು ಹೊಸ್ತ ಮಾಡಿರೋದು ಒಂದು ಎರಡು ಎಕರೆ, ನಾವು ಸಪ್ರೇಟ್, ನಾವು ಹುಟ್ಟಿದ ಮೇಲೆ.
ನೀವು ಹುಟ್ಟಿದ ಮೇಲೆ.
ಇದು ಹಳೇದು.
ಓಕೆ ಅಣ್ಣಾರ, ಇದು ಎಲೆ ಎಲೆ ಬಳ್ಳಿ ನಿಮಗೆ ಗೊತ್ತಿರಂಗೆ ಇದ್ರದ್ದು ಆಯಸ್ಸು ಎಷ್ಟು ವರ್ಷ ಅಂದಾಜು ಗೊತ್ತಿದ್ದೆ?
ಆಯಷ್ಯ ಗೊತ್ತಿಲ್ಲ ಸರ್, ಇದ್ರ ನಾವು ನೋಡ್ಕೊಂಡಂಗಲ್ಲ ಐತಿ,
ಹೌದಾ? ಕಂಟಿನ್ಯೂ ಇದ್ದೇ ಇರುತ್ತಾ ಇದು?
ಇದ್ದೇ ಇರುತ್ತೆ, ಏನಾಗಲ್ಲ. ನೀರು ಗೊಬ್ಬರ ಅಂದ್ರೆ ಕೆಮಿಕಲ್ಸ್ ಗೊಬ್ಬರ ಹಾಕಂಗಿಲ್ಲ, ಇದು ಕೊಟ್ಟಿಗೆ ಗೊಬ್ಬರ ಜಾಸ್ತಿ, ಬೇವಿನ ಹಿಂಡಿ, ಬೇವಿನ ಹಿಂಡಿ ಇಷ್ಟೇ ಕೊಟ್ಟಿಗೆ ಗೊಬ್ಬರ.
ಹಾಂ ಹಾಂ, ಕೊಟ್ಟಿಗೆ ಗೊಬ್ಬರ ಜಾಸ್ತಿ. ಓಕೆ, ಬೇವಿನ ಹಿಂಡಿ. ಹಾಂ, ಓಕೆ ಅಣ್ಣಾರ, ಇದು ಒಂದು ಅಡಿಕೆ ಗಿಡಕ್ಕೆ ಎಷ್ಟೆಷ್ಟು ಬಳ್ಳಿ ಹಾಕೋಬೇಕು, ಯಾವ ಥರ ಸ್ವಲ್ಪ ಇದು?
ಸರ್, ಇದು ಬಳ್ಳಿ ಜೂನ್ ಜುಲೈ ಇಳಿಸ್ಬೇಕಾರ ಇದನ್ನ ಏನ್ ಮಾಡ್ತೀವಿ, ಎಲ್ಲ ಕಟ್ ಮಾಡ್ಬಿಡ್ತೀವಿ, ಇದನ್ನೆಲ್ಲ ಸವರಿ ಬಿಡ್ತೀವಿ ಪೂರ್ತಿ.
ಹ್ಞೂ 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 ಓಕೆ. ಹಾಂ ಹಾಂ ಹಾಂ
ಕೈಗೂಡಿ ಇದಿರುತ್ತೆ, ಸವರಿ ಬಿಟ್ಟು ಇಷ್ಟಕ್ಕನ ಇಲ್ಲಿದ್ದ ಮ್ಯಾಲ್ಕಲ್ ಕಟ್ ಮಾಡ್ತೀವಿ ಒಂದ್ ಮೂರ್ ನಾಲ್ಕು ಇಷ್ಟಕ್ಕೆ.
ಹಾಂ ಓಕೆ.
ತಿರ್ಗಾ ಇಲ್ಲಿ ಗುಂಡಿ ತೋಡ್ತೀವಿ, ಇಲ್ಲಿ ಒಂದು ಒಂದೂವರೆ ಅಡಿ ಗುಂಡಿ, ಎರಡು ಅಡಿ ಅಗಲ ತೋಡಿಬಿಟ್ಟು ಅದ್ರ ಸಿಂಬೆ ಹೊಡಿತೀವಿ.
ಹಾಂ ಹಾಂ, ಏನು ಸಿಂಬೆ?
ಇದನ್ನೇ ಎಲೆ ಬಳ್ಳಿ, ಇದನ್ನ ಕಟ್ ಮಾಡಂಗಿಲ್ಲ.
ಹಾಂ, ಓಕೆ. ಹಾಂ
ಈ ಸವರಿ ಇರ್ತೀವಲ್ಲ, ತಂದು ಹಿಂಗ್ ಸಿಂಬೆ ಹೊಡ್ಕೊಂತೀವಿ, ಹಿಂಗೆ ಸಿಂಬೆ ಹೊಡ್ಕೊಂಬಿಟ್ಟು ತಿರುಗಿ ಇಷ್ಟ ಹತ್ರ ಇಲ್ಲಿ ಕಟ್ತೀವಿ.
ಹಾಂ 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 ಓಕೆ
ಇಲ್ಲಿ ಕಟ್ಟಾಗಿರ್ತತ್ ನೋಟ. ಆಮ್ಕಿಂದ ದಶಿ ಹೊಡ್ಕೊಂಡ್ಬಿಟ್ಟು ತಿರ್ಗಾ ಬೆಳ್ಕೊಂತ ಹೋಗ್ತದೆ. ಈ ಇಲ್ಲಿ ಕಟ್ ಮಾಡಿರೋದು ದಶಿ ಇರುತ್ತೆ ಅಲ್ಲಿ ಇದು.
ಓಕೆ. ಹಾಂ
ನಾವು ಅದನ್ನ ಸವರಿಬಿಟ್ಟು ಹೊಸ್ದಾಗ ಹಾಕರಿಗೆ ಇದೇ ಅಂದ್ರೆ ಅಡಿಕೆ ಗಿಡ ಇಲ್ಲಿ ಹಿಂಗ್ ತೋಡ್ಬಿಡೋದು ಗಿಡಗುಜ್ಜಾಗೆ ಒಂದ್ ಆರು ಕೊನೆ ಹಾಕೋದು, ಒಂಚೂರು ಗೊ ಮುಚ್ಚಿಬಿಟ್ಟು ಗೊಬ್ಬರ ಹಾಕಿ ನೀರ್ ಬಿಡೋದು, ಹತ್ಕೊಂಬಿಡುತ್ತೆ.
ಹಾಂ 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 ಹ್ಞೂ ಹ್ಞೂ ಹಾಂ, ಓಕೆ.
ಓಕೆ ಅಣ್ಣ, ಈಗ ಎಲೆ ಬಳ್ಳಿ ಇದನ್ನ ಇಳಿಸೋದು ಅಂತ ಹೇಳಿದ್ರಿ, ವರ್ಷಕ್ಕೆ ಎಷ್ಟು ಸರಿ ಇಳಿಸ್ತಾರೆ? ಒಂದ್ ಸರಿನಾ?
ಜೂನ್ ಜುಲೈ ಒಂದೇ ಒಂದೇ ಸರಿ
ಜೂನ್ ಜುಲೈ ಇಳಿಸೋದು. ಓಕೆ, ಇಳಿಸಿದ ಮೇಲೆ ಇದನ್ನ ಕಟ್ ಮಾಡ್ತೀರಿ ಇಲ್ಲಿಗೆ?
ಸರ್. ಅಲ್ಲಿ ಕಟ್ ಮಾಡಲ್ಲ, ಇದನ್ನ ಪೂರ್ತಿ ಸಾವಿರಕ್ಕೆಂಬತ್ತೀವಿ ಅಲ್ಲಿಗನ ಒಂದ್ ಎಂಟು ಅಡಿ ಅಂತ ಕಡ್ರಿ, ಎಂಟು ಅಡಿ ಸಾವಿರ ಬಿಡ್ತೀವಿ ಇದನ್ನೆಲ್ಲ.
ಹಾಂ ಓಕೆ. ಹಾಂ, ಅಲ್ಲಿಗನ. ಹಾಂ, ಎಂಟು ಅಡಿ. ಹಾಂ
ಕಡ್ಡಿ ಒಂದ್ ಕಡ್ಡಿ ಇರುತ್ತೆ ಅಲ್ಲಿ ಅಲ್ಲಿದ್ದು ಇದನ್ನ ತಗೊಂಬಂದ್ಬಿಟ್ಟು ಗುಂಡಿ ಹೊಡೆಸ್ತೀವಿ ಹಿಂಗೆ.
ಹಾಂ ಓಕೆ.
ಒಂದು ಒಂದೂವರೆ ಆಳ, ಒಂದ್ ಎರಡು ಅಡಿ ಅಗಲ.
ಹಾಂ ಹಾಂ
ಆ ಕಡ್ಡಿನ ಹಿಂಗೆ ಹಿಂಗ್ ಸಿಂಬೆ ಹಾಕ್ತೀವಿ ಸರ್, ಸಿಂಬೆ.
ಓಕೆ. ಹಾಂ
ಇದನ್ನ ಏನ್ ಮಾಡ್ತೀವಿ, ಎಂಟು ಅಡಿ ಮ್ಯಾಲೆ ಒಂದ್ ಮೂರ್ ಅಡಿ ಹೈಟು ಇದು ಹಂಗೆ ಇರುತ್ತೆ.
ಹ್ಞೂ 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 ಓಕೆ.
ಇದು ಇಲ್ಲಿಗನ ಕಟ್ತೀವಿ. ಇಲ್ಲಿ ಕಟ್ ಮಾಡಿರ್ತೀವಿ, ಮೋಟ ಇರುತ್ತೆ, ತಿರ್ಗಾ ದಶೆ ಹೊಡ್ಕೊಂಡು ಮ್ಯಾಲ್ಕ ಹೋಗುತ್ತೆ.
ಹ್ಞೂ ಹ್ಞೂ ಮೇಲ್ಕೋಗುತ್ತೆ.
ಹೌದು.
ಓಕೆ ಅಣ್ಣ, ನೀವು ನೋಡಿರೋ ಪ್ರಕಾರ ಇದಕ್ಕೆ ಏನೇನು ರೋಗಗಳು ಬರ್ತವೆ, ಹೆಂಗೆ ಕಂಟ್ರೋಲ್ ಮಾಡ್ಕೊಂತೀರಾ, ಅಥವಾ ರೋಗ ಬರೋದೇ ಇಲ್ವಾ?
ಇದಕ್ಕೆ ರೋಗ ಬರುತ್ತೆ.
ಹ್ಞೂ
ಏನಂದ್ರೆ ಈ ಕಾಲದಾಗ ಒಂದ್ ಸ್ವಲ್ಪ ಚಳಿಗಾಲದಲ್ಲಿ ರೋಗ ಕಾಣಿಸ್ಕೊಂಬತ್ತಂದ್ರೆ ಈ ಸಣ್ಣ ಸಣ್ಣ ಚಿಕ್ಕೆ ಬರುತ್ತೆ, ಈ ಸಿಬ್ಬು ಸಿಬ್ಬು ಅಂತಾರೆ, ಕರೆ ಚಿಕ್ಕೆ, ಅದು ಕಾಣಿಸ್ಕೊಂಬಾರ್ದು.
ಹ್ಞೂ ಓಕೆ. ಹಾಂ, ಕರೆ ಚುಕ್ಕೆ. ಹಾಂ ಹಾಂ
ಕಾಣಿಸ್ಕೊಂಡ್ರೆ ಒಂದ್ ಸ್ವಲ್ಪ ಬಳ್ಳಿನೂ ಇಳುವರಿ ಆಗುತ್ತೆ, ಎಲೆನೂ ಕೆಡುತ್ತೆ.
ಓಕೆ.
ಇನ್ನು ಒಂದು ಮುಖ್ಯವಾಗಿತ್ತೆ, ಶೀತಕ್ಕೆ ಏನಾಗುತ್ತೆ, ಒಂಥರ ಸೀಡೆ ರೋಗ ಅಂತ ಬರ್ತದೆ, ಎಲ್ಲ ಬೂದು ಅಂತ ಚಂದ ಆಗುತ್ತೆ, ಹಳದಿ ರೋಗ.
ಹ್ಞೂ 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 ಹ್ಞೂ
ಅದು ಸಿಪ್ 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 ದೊಡ್ಡ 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 ಈ ಉಳ್ಕಡ್ಡಿ ಆಗುತ್ತಲ್ಲ, ಆ ಥರ ಇರುತ್ತೆ.
ಹ್ಞೂ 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 ಎಲೆನೇ ಉದುರೋಗುತ್ತೆ.
ಇದಕ್ಕೂ ಎಲ್ಲ ಉದುರೆ ಹೋಗ್ತತೆ, ಎಲೆನೇ ಎಲೆನೇ ಉದುರೆ ಹೋಗ್ತತೆ. ಅದು ಒಂಥರ ರೋಗ, ಅವೆರಡು ರೋಗ ಬರ್ತತೆ.
ಹಾಂ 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 ಓಕೆ
ಇನ್ನು ಒಂದು ಕೋತಿ ರೋಗ ಅಂತ ಬರುತ್ತೆ, ಈ ಬಿಸಿಲೇ ಬರುತ್ತೆ ಕೋತಿ ರೋಗ, ಈ ಬಿಸಿಲಿಗೆ.
ಓಕೆ. ಹಾಂ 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 ಬಿಸಿಲಿಗೆ.
ಆ ಅವಾಯ್ಡ್ ಏನೇ ಇಲ್ಲ ನಮ್ದ್ರಲ್ಲಿ ಏನಿಲ್ಲ, ಒಂದೊಂದು ತೋಟದಲ್ಲಿ ಬರುತ್ತೆ.
ಅಣ್ಣ, ಈಗ ಇಲ್ಲಿ ಎಲೆ ಕಾಣ್ತೈತಲ್ಲ, ಇದ್ರಾಗ ಯಾವ್ದು ಕೀಳಕ್ ಬಂದೈತೆ, ಯಾವ್ದು ಕೀಳಕ್ ಬಂದಿಲ್ಲ?
ಈಗ ಈ ನೋಡ್ರಿ, ಈ ಇದೈತಲ್ಲ, ಈ ಕೈಗುಡಿ ಹಿಂಗಿದೆಯಲ್ಲ, ಇದೇ ಇದೆ ನೋಡ್ರಿ ಕೈಗುಡಂಬ, ಇವುಗಳಾಗೆ ಎಲೆ ಕೀಳೋದು.
ಹ್ಞೂ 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 ಹ್ಞೂ
ಈಗ ನೋಡ್ರಿ, ಈಗ ಕರೆಕ್ಟ್ ಒಂದು ತಿಂಗಳಾಗಿದೆ ನಾವು ಕೊಯ್ದು, ಇವೆರಡೆಲೆ ಈಗ ಬಂದಿದೆ, ಇವೆರಡೆಲ್ಲ ಕೀಳ್ತೀವಿ, ತಿರು ಮುಂದೆ ಕೊಡಿತೈತೆ.
ಹಾಂ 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 ಓಕೆ. ಹಾಂ ಹಾಂ ಓಕೆ ಅಣ್ಣ, ಇಲ್ಲಿಗೆ ಬುಡದಾಗಿರೋದು ಇದು ಕೀಳಲ್ಲ, ಅದು ಸುಮ್ಮನೆ ಹಂಗೆ ಇರೋದು.
ಅದು ಬರಲ್ಲ, ಅದೇನು ಅದು ಹಂಗೆ ಇರೋದೆ.
ಹಾಂ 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 ಓಕೆ ಸ್ನೇಹಿತರೆ, ಈಗ ಇಲ್ಲಿ ಇದರಲ್ಲಿಂದ ಇಲ್ಲಿಂದ ಮುಂದೆ ಏನು ಬರ್ ಬಂದು ಬರ್ತಾ ಹೋಗುತ್ತಾ ಆ ಎಲೆ ಕೇಳ್ತಾರೆ, ಇಲ್ಲಿರೋದು ಕೇಳಲ್ಲ, ಕೊನೆಗೆ ಅದು
ಲಾಸ್ಟಿಗೆಲ್ಲ ಸವರ್ತೀವಲ್ಲ, ಸಾವಿರದಾಗೆಲ್ಲ ಕಿತ್ ಕೇಳಕ್ ಹ್ಞೂ ಅದು ಬರಲ್ಲ, ಅದು ಅದು ಮೊಟ್ಟೆ ಎಲೆ ಅಂತ ಅದೇನು ಬರಲ್ಲ, ಅದೇನು ಬರಲ್ಲ.
ಅದೇನು ಬರಲ್ಲ. ಹಾಂ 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 ಓಕೆ ಅಣ್ಣ, ನೀರು ಎಷ್ಟು ದಿವ್ಸಕ್ಕೊಂದ್ಸರಿ ಬಿಡ್ತೀರಾ?
ಈಗ ಬೇಸಿಗೆ ನೋಡ್ರಿ ನಾಲ್ಕೈದು ದಿನಕ್ಕೆ ಇತ್ತೀವಿ, ಹರಿಯ ನೀರ ನಾಲ್ಕೈದು ದಿನ ನಾವೇ ಇಡ್ತೀವಿ.
ನಾಲ್ಕೈದು ದಿವ್ಸಕ್ಕೊಂದ್ಸರಿ ಇಡ್ತೀರಾ? ಓಕೆ, ನೀವೇ ನಿಂತ್ಕೊಂಡು ನೀರು ಕಟ್ತೀರಾ? ಹಾಂ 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 ಓಕೆ.
ಹ್ಞೂ
ನಿಮಗೆ ಅಣ್ಣ ರೈತರಿಗೆ ಮಿನಿಮಮ್ ಒಂದು ಪೆಂಡಿಗೆ ಎಷ್ಟು ಸಿಕ್ಕರೆ ನಿಮಗೆ ಓಕೆ ಅನ್ಸುತ್ತೆ?
ನಮ್ಮ ಲೆಕ್ಕ ಈಗಿನ ಲೇಬರ್ಸ್ನಾಗ ಹತ್ತು ಸಾವಿರದ ಮೇಲೆ ಸಿಗ್ಬೇಕು ಇವತ್ತು ಒಂದು ಪೆಣಿ ಮಿನಿಮಮ್.
ಹತ್ತು ಸಾವಿರದ ಮೇಲೆ ಸಿಗೋಕೆ ಒಂದು ಪೆಂಡಿ ಮಿನಿಮಮ್. ಹಾಂ ಹಾಂ
ಏಳು ಎಂಟು ಸಾವಿರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಒಂದೊಂದು ಟೈಮ್ ನಡೀತೈತೆ.
ಹ್ಞೂ
ಅಂದ್ರೆ ಅದ್ರ ಮೇಲಿದ್ರೆ ನಮಗೂ ಚೆನ್ನಾಗಿ ಹುಟ್ಟುತ್ತೆ.
ಹಾಂ ಓಕೆ ಅಣ್ಣ, ಇಲ್ಲಿ ಲೇಬರ್ಗೆ ಏನು ಚಾರ್ಜ್ ಇದೆ?
ಹ್ಞೂ
ಎಲೆಯ ಎಷ್ಟು ಇಳಿಸ್ತಾರೆ, ಎಷ್ಟು ಕೊಯ್ತಾರೆ, ಸ್ವಲ್ಪ ಮಾಹಿತಿ ಕೊಡ್ರೆ.
ಅಣ್ಣ ನಮ್ಮದು ಅವರೇಜು ನೋಡ್ರಿ, ಒಂದು ಈ ಜೋಡಿ ಸಾಲು, ಈ ಸಾಲು ಈ ಸಾಲು ಒಟ್ಟಿಗೆ ಇಪ್ಪತ್ತೈದು ಐವತ್ತಾರು ಮುಂಟ ಬರುವ ಇಂಥವು ಐವತ್ತಾರು ಗಿಡ ಅಂತ ಕಳ್ರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಂಥ ಒಂದು ನೂರು ಗಿಡ ಒಬ್ಬನು ಒಂದು ದಿನಕ್ಕೆ ಬಳ್ಳಿ ಕಟ್ಟೋದು, ಏಣಿ ಹಾಕ್ಕೊಂಡು.
ಹ್ಞೂ
ಇದೇ ಏಣಿ ನೋಡ್ರಿ, ತೋರಿಸ್ರಿ ಏಣಿ, ಇದೇ ಏಣಿ ನೋಡ್ರಿ, ಈ ಥರ ಏಣಿ,
ಏಣಿ ಹಾಕ್ಯಂಡೆ ಈ ವೇಣಿನಾ? ಹಾಂ ಹಾಂ ಸ್ನೇಹಿತರೆ, ಅವರು ಬಳ್ಳಿ ಹತ್ತೋದು ಇಳಿಸೋದು ಅಂತ ಹೇಳಿದ್ರಲ್ಲ, ಅದಕ್ಕೆ ಈ ಥರ ಏಣಿ ಬಳಸ್ತಾರೆ ನೋಡ್ರಿ ಸ್ನೇಹಿತರ, ನಿಮಗೆ ಕಾಣಿಸ್ತಾ ಇದೆ ಈಗ ನೋಡ್ರಿ.
ಈ ಏಣಿ ನೋಡ್ರಿ, ಹಾ ಈ ಥರ ಏಣಿ ಅದು ಕಾಲು ತೋರಿಸ್ರಿ ಹಂಗೆ.
ಅಲ್ಲಿ ಎರಡು ಸಪೋರ್ಟಿಗಿದೆ ಕೋಲು.
ಇವು ಸಪೋರ್ಟ್ ಕಾಲು ನಡ್ಸವ್ ಇವು.
ಹಾಂ ಓಕೆ, ಅಲ್ಲ ಈಗ ಇಲ್ಲೊಂದು ಸಪೋರ್ಟಿಗಿದೆ, ಇಲ್ಲೊಂದು ಸಪೋರ್ಟಿಗಿದೆ.
ಹಾ ಇದು ಇದೆ, ಇವು ನೋಡಿ ಇವೆರಡು.
ಈಗ ನೋಡ್ರಿ ಏಣಿ ಈ ಥರ ಇದೆ.
ಹ್ಞೂ ತೋರಿಸ್ರಿ.
ಹಾಂ ಓಕೆ. ಹಾಂ, ಇದನ್ನ ಹತ್ತಿಬಿಟ್ಟು ಕೆಲಸ ಮಾಡ್ಕೊಂತಾರೆ.
ಅದನ್ನ ಹತ್ತಿಬಿಟ್ಟು ಕೆಲಸ ಮಾಡ್ಕೊಂತಾರೆ.
ಹಾಂ, ಹಿಂಗೆ ಇದನ್ನ ಮುಂದಕ್ಕೆ ಇಟ್ಕೊಂತ ಇಟ್ಕೊಂತ ಹೋಗೋದು,
ಆ ಈಗ ಹೆಂಗ್ ಬಳ್ಳಿ ಹೋಗಿರುತ್ತೆ ಹಂಗೆ ಹತ್ಕೊಂತ ಇಳಿಯ ಮ್ಯಾಕ್ ಹೋಗೋದು. ಈಗ ಹೋದಂಗೆಲ್ಲ ಹೋದಾಗ ಮ್ಯಾಲ್ಕ್ ಹೋಗ್ತಾರೆ.
ಮ್ಯಾಕ್ ಹೋಗೋದು. ಹಾಂ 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 ಕಿತ್ಕೊಂಬರ್ತಾರೆ.
ಆ, ಎಲೆನೂ ಅಷ್ಟೇ ಸೀದಾ ಮ್ಯಾಲ್ಕ್ ಹತ್ತುತ್ತೀವಿ, ಅದನ್ನ ಮ್ಯಾಗಳದ್ದೆಲ್ಲ ಕಿತ್ಕೊಂಬರ್ತಾರೆ ಎಲೆನ.
ಹಾಂ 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 ಓಕೆ.
ತಿಂಗ್ಳಿಗೆ ಒಂದ್ಸರಿ ಎಲೆ ಕೊಯ್ತೀವಿ. ಒಂದು ಆಳು ಅಂದಿದ್ದಕ್ಕೆ ನಾವು ಒಪ್ಪಂದ ಕೊಟ್ಬಿಟ್ಟಿದೀವಿ ಬಳ್ಳಿ ಕಟ್ಟಕ್ಕೆ.
ಹ್ಞೂ ಹ್ಞೂ ಬಳ್ಳಿ ಕಟ್ಟಕ್ಕೆ.
ಇದು ಬಳ್ಳಿ ಕಟ್ಟಕ್ಕೆ ಜಾಸ್ತಿ ಐನೂರು ರೂಪಾಯಿ ಕೂಲಿ, ನೂರು ಮುಂಡ ಕಟ್ಟಾಕ್ತಾನೆ, ನೂರು ಗಿಡ ಅಂತ ಕಟ್.
ಹಾಂ ಹಾಂ ಓಕೆ.
ಹಾ ಒಬ್ಬನು.
ಹಾಂ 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 ಒಬ್ಬನು
ಹಾ ಅರವತ್ತು ಕಟ್ಟು ಮಿನಿಮಮ್ ಎಲೆ ಕೊಯ್ಯೋದು, ಕೊಯ್ದು ಹೋಗ್ಲೇಬೇಕು.
ಮಿನಿಮಮ್. ಹಾಂ ಹಾಂ ಕೊಯ್ಲೇಬೇಕು.
ಅರವತ್ತು ಕಟ್ಟು ಕೊಯ್ಲೇಬೇಕು.
ಹಾಂ ಹಾಂ ಹಾಂ
ಆ ಆ ಲಿಮಿಟ್ ಅದು ಐನೂರು ರೂಪಾಯಿ ಕೂಲಿ, ಒಂದ್ ಎರಡು ಕಟ್ಟು ಎಲೆ ಕೊಡ್ತೀವಿ ಅವ್ರಿಗೆ, ಎಲೆ ಕೊಯ್ದ್ರೆ ಮಾತ್ರ.
ಕೊಯ್ದರೆ ಮಾತ್ರ.
ಹಾ ಬಳ್ಳಿ ಕಟ್ತಾಗಿಲ್ಲ.
ಹಾಂ ಓಕೆ ಓಕೆ. ಪೆಂಡಿ ಕಟ್ಟೋದೆಲ್ಲ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅದು ಬೇರೆ ಒಬ್ಬ ಇರ್ತಾನೆ ಅಲ್ಲಿ ತಾಂಡಕ್ಕೆ ಕೊಟ್ಟಂಗೆಲ್ಲ ಅವನು ಪೆಂಡಿ ಕಟ್ಟಿ ರೆಡಿ ಮಾಡಿಬಿಡ್ತಾನೆ.
ಹಾಂ ಕಟ್ಟ. ಓಕೆ. ಎಷ್ಟು ಗಂಟೆ ಕೀಳಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ಗಂಟೆ ಮುಗಿಸ್ಬೇಕು, ಮಾರ್ಕೆಟಿಗೆ ಎಷ್ಟು ಗಂಟೆಗೆ ಇಲ್ಲಿ ಬಿಡಬೇಕು, ಎಷ್ಟು ಗಂಟೆಗೆ ಇರಬೇಕು ಒಳ್ಳೆ ಟೈಮು?
ನಮ್ಮ ಲೆಕ್ಕನೋ ಬೆಳಗ್ಗೆ ಏಳು ಗಂಟೆ ಇದ್ದ ಮೂರ್ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಕೊಯ್ದು ಹಾಕ್ಬಿಡ್ತಾರೆ ಎರಡು ಪೆಂಡಿ.
ಹ್ಞೂ ಓಕೆ.
ನಾಲ್ವರು ಬರ್ತಾರೆ, ಅರವತ್ತು ಕಟ್ಟು ಅಂದ್ರೆ ಇನ್ನೂರ ನಲ್ವತ್ತಾತು ಎರಡು ಪೆಂಡಿ.
ಹಾಂ ಹ್ಞೂ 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 ಹ್ಞೂ
ಒಬ್ಬನ ಕಟ್ಟನ್ನು ನಾಲ್ಕು ಗಂಟೆ ಕಟ್ಟಿ ನೀರು ಮಾಡಿಬಿಡ್ತಾರೆ. ಎರಡು ತಡಿ ನೀರು ಎತ್ತುತ್ತೀವಿ ಬಾವಿಯಾಗೆ, ಎದ್ಬಿಟ್ಟು ಕಡಿಗೆ ಇಕ್ತೀವಿ.
ಹ್ಞೂ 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 ಹ್ಞೂ
ಏಳು ಏಳುವರೆಗೆ ಮಾರ್ಕೆಟಿಂಗ್ ಇರ್ಬೇಕು ಸಾಯಂಕಾಲ ದುರ್ಗ.
ಓಕೆ. ಸಾಯಂಕಾಲದವರೆಗೆ ಇರಬೇಕು.
ಹ್ಮ್
ಓಕೆ ಅಣ್ಣವ್ರೆ, ಈಗ ಇಲ್ಲಿ ನೋಡ್ತಾ ಇದ್ದೀನಿ, ಈಗ ಇಲ್ಲಿ ಇಷ್ಟಕ್ಕೊಂದು ಬಳ್ಳಿ ಕಾಣ್ತಾ ಇದ್ದಾವೆ.
ಹ್ಮ್
ಇದು ಎಷ್ಟು ಬಳ್ಳಿ ಇರ್ಬೋದು ಅಥವಾ ಕೌಲು ಹೊಡೆದು ಬಂದವ ನೀವು ಭೂಮಿ ಉಣುತ್ವಿ ಅಂತ ಹೇಳಿದ್ರಲ್ಲ?
ಭೂಮಿಗೆ ಈಗೇನಾಗ್ತತೆ ಅಂದ್ರೆ, ಈಗ ನೋಡ್ರಿ ಬನ್ನಿ, ಈ ನೋಡ್ರಿ, ಇದು ಒಂದೇ ತಾರೀಕು ಅದಿಯಲ್ಲ, ಒಂದ್ ವರ್ಷ ಈ ಈ ಕಡೆ ಅದಿತೀವಿ, ಈ ಕಡೆ ಗುಂಡಿ ಹೊಡಿತೀವಿ.
ಹ್ಞೂ ಹ್ಞೂ ಹಾಂ ಓ ಓ ಹಾಂ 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 ಓಕೆ
ಹಾ ತಿರುಗಿನ ವರ್ಷ ಈ ಕಡೆ ಹೊಡಿತೀವಿ,
ಓಕೆ.
ನಾಲ್ಕು ದಿಕ್ಕಿಗೂ
ತಿರುಗ ಈ ಕಡೆ ಹೊಡಿತೀವಿ.
ಹಾಂ ಹಾಂ
ನಾಲ್ಕನೇ ಇದು ನಾಲ್ಕನೇ ವರ್ಷದ ನೋಡ್ರಿ, ಇದು ಇದು ಲಾಸ್ಟ್ನೇ ನಾಲ್ಕನೇದು ಕೊಳಿತಾ ಐತಿ, ಹೋಯ್ತೈತೆ.
ಹ್ಞೂ ಕೊಳಿತೈತೆ, ಹಳೇದು ಹಳೇದು.
ಹಾ ಮೂರಿದೆ, ಎರಡಿದೆ, ಒಂದಿದೆ, ಇದು ಆತಿದು ವರ್ಷ ಅದು ಯಾವ ತರ ಹೋಗಿರುತ್ತೆ ಹಂಗದ್ದು ಇಳಿಸ್ತೀವಿ.
ಹಾಂ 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 ಓಕೆ ಓಕೆ. ಹಾಂ ಓಕೆ. ಅದ್ರ ಪಾಡಿಗೆ ಅದು ಹೋಗೋದು ಹೋಗ್ತಿರುತ್ತೆ, ಹೊಸ್ತಾ ಬರೋದು ಬರ್ತಿರುತ್ತೆ.
ಒಟ್ಟೆ ನಾಲ್ಕು ದಿನಕ್ಕೂ ವರ್ಷ ದಿಕ್ಕಿ ದಿಕ್ಕಿಗೆ ಇದ್ದೇ ಇರುತ್ತೆ.
ಇದು ಹಾಂ ಹಾಂ ಹಂಗೆ.
ಎಂಬತ್ತು ವರ್ಷದವ್ರು ಹೋಗ್ತಲೇ ಇರ್ತಾರೆ.
ಹುಟ್ಟು ಸಾವು ಹೇಳಿದ್ನಲ್ಲ, ಅಡಿಕೆ ಗಿಡ ಹುಟ್ಟು ಸಾವು ಸೇಮ್.
ಹಾಂ ಹಾಂ ಓಕೆ ಓಕೆ. ಹಾಂ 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 ಇಂಪಾರ್ಟೆನ್ಸ್.
ಹ್ಮ್ ಎಲೆ ಬಳ್ಳಿದೇನೇನಿಲ್ಲ, ನೀವೆಲ್ಲ ಕೇಳಿದ್ರ ಇಳಿಸ್ಬೇಕಾದ್ರೆ ಅದೊಂದು ಸ್ವಲ್ಪ ಕೂಲಿಯರ್ದು ಲೇಬರ್ಸು ಕಷ್ಟ, ಒಂದ್ ಸ್ವಲ್ಪ ಹಿಡ್ಕೊಂಡು ಮಾಡಿಸ್ತೀವಿ.
ಹಾಂ ಕಷ್ಟ. ಹಾಂ ಹಾಂ ಹಾಂ
ಅದಿ ಕಡಿಯರು ಬೇಕು, ಗಿದ್ದಾಗೆಲ್ಲ ತೋಡಿ
ಏಳ್ನೂರು ರೂಪಾಯಿ ಕೂಲಿ ಕೊಡ್ತೀವಿ,
ಹಾಂ ಹಾಂ
ಏಳ್ನೂರು ರೂಪಾಯಿ ಕೂಲಿ ಕೊಡ್ತೀವಿ
ಏಳ್ನೂರು ಎಂಟ್ನೂರು.
ಹಾಂ ಹಾಂ ಹಾಂ
ಒಂದು ದಿನಕ್ಕೆ. ಆರು ಜನ ಲೆಕ್ಕ ಹಾಕ್ಯಳ್ರಿ, ಏಳ್ನೂರಂತೆ ಆರು ಜನ.
ಏಳ್ನೂರು ಅಂತೆ, ಆರು ಜನ. ಹಾಂ ಹಾಂ ಓಕೆ. ಹಾಂ ಹಾಂ
ಆ ಅಂಥದ್ದು ಒಂದು ಎಕರೆ ಅದಿಬೇಕಾದ್ರೆ ಎಂಟು ದಿನ ಅಂತೂ ಬೇಕು.
ಬೇಕು. ಓಕೆ.
ಅವಾಗ ಒಂದು ಸ್ವಲ್ಪ ದುಡ್ಡು ತಾಮತ್ತೆ.
ಹಾಂ ಹಾಂ ಹಾಂ
ಆ ಅವಾಗೆಲ್ಲ ಇಳಿಸಿ ಕಾಪು ಹಾಕಿ ಅವಾಗ ಏನಾನ ಹಾಕಂಗಿದ್ರೆ ಬೇವಿನ ಹಿಂಡಿ ಹಾಕ್ಬೋದು ಅವಾಗಲೇ.
ಹಾಂ ಹಾಂ ಬೇವಿನ ಹಿಂಡಿ ಮೇಯ್ನು.
ಅವಾಗ ಹಾಕಿದ್ರೆ, ಇಲ್ಲಿದ್ರೆ ಏನು ಬೇಕಿಲ್ಲ,
ಹಾಂ ಹಾಂ ಓಕೆ. ಕೊಟ್ ಕೊ ನೀವು ಇಲ್ಲಿ ಇದಕ್ಕೆ ಗೊಬ್ಬರ ಅಂತ ಬಳಸೋದು ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ.
ಬೇವಿನ ಹಿಂಡಿ ಅಷ್ಟೇ.
ಹಾಂ ಓಕೆ ಓಕೆ ಅಣ್ಣ, ಇವಾಗ ಅಡಿಕೆಯಲ್ಲಿ ಆದಾಯ ಯಾವ ಥರ ಇದೆ? ಕೊಯ್ಯೋದು ಹೆಂಗೆ? ತುಂಬ ಎತ್ತರ ಹೋಗಿದ್ದಾವೆ, ಹಿಂದೆ ಮುಂದೆ ಇದ್ದಾವೆ. ಅಡಿಕೆಯಲ್ಲಿ ಯಾವ ಥರ ಆದಾಯ ಆಗ್ತೈತೆ?
ಇದು ಇದ್ರಾಗ ಅಡಿಕೆ ಏನ್ ಮಾಡ್ತೀವಿ ಅಂದ್ರೆ, ಸಣ್ಣ ರೋಟಿ ಒಂದು ಹದಿನೈದು ಅಡಿದೊಂದಿರುತ್ತೆ ಗಳ, ಅದ್ರಾಗ ಕೊಯ್ತೀವಿ.
ಹಾಂ ಹಾಂ ಓಕೆ.
ತಿರ್ಗ ಒಂದ್ ಇಪ್ಪತ್ತು ಅಡಿದು ಒಂದಿರುತ್ತೆ, ಅದರಲ್ಲಿ ಕೊಯ್ತಾರೆ.
ಹಾಂ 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 ಹಾಂ
ತಿರ್ಗಾ ಒಂದಕ್ಕೊಂದು ಪೋಟಿ ಹಾಕಿ ದೊಡ್ಡ ಮರನು ಕೊಯ್ತಾರೆ,
ಓಕೆ. ಹಾಂ, ಒಂದಕ್ಕೊಂದು ಸೇರಿಸ್ಕೊಂಡು.
ಒಂದಕ್ಕೊಂದು ಸೇರಿಸ್ಕೊಂಡು ಕೊಯ್ತಾರೆ ದೊಡ್ಡ ಮರಗಳು.
ಹಾಂ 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 ಓಕೆ.
ಅಣ್ಣವ್ರೆ, ಇದು ಅಡಿಕೆ ನಿಮ್ದು ಆವರೇಜು ಇಳುವರಿ ಯಾವ ಥರ ಬರ್ತೈತೆ ಅಂದ್ರೆ ಒಂದು ಗಿಡಕ್ಕೆ ಹಸೆ ಕೈಯಾರ ಆಯ್ತು, ಒಣ ಕೈಯಾರ ಆಯ್ತು, ಯಾವ ಥರ ಬರ್ತೈತೆ ಇಳುವರಿ?
ನಮ್ಮ ಲೆಕ್ಕ ಒಂದು ಅರ್ಗು ಮೂಲೆ ಒಂದು ಹೋಗಿರ್ಬೋದು, ಬಿಟ್ಟಿರ್ಬೋದು, ಎಲ್ಲ ಲೆಕ್ಕ ಒಂದು ಕಾಲು ಕೆಜಿ ಒಂದೂವರೆ ಕೆಜಿ ಮಿನಿಮಮ್ ಮಿನಿಮಮ್ ಎಲ್ಲ ಗಿಡ ಅಂದ್ಕೊಂಬಿಡು, ಒಂದ್ ಬಿಟ್ಟೇ ಇಲ್ಲ, ಒಂದ್ ಬಿಟ್ಟಿರ್ಬೋದು, ಆ ಥರ ನಮ್ಮ ಲೆಕ್ಕ.
ಹಾಂ ಮಿನಿಮಮ್ ಎಲ್ಲ ಗಿಡ. ಹ್ಮ್ ಹ್ಮ್ ಹಾಂ ಸ್ನೇಹಿತರೆ, ನಿಮಗೆ ಒಂದು ಕಾಲು ಒಂದೂವರೆ ಕೆಜಿ ಅಂದ್ರೆ ಕಮ್ಮಿ ಅನ್ನಿಸ್ಬೋದು. ವಿಷಯ ಏನಪ್ಪಾ ಅಂತಂದ್ರೆ ಇಲ್ಲಿ ಅಡಿಕೆ ಗಿಡ ನೋಡ್ರಿ ಎಷ್ಟು ಹತ್ತತ್ತದ್ರವೆ, ಮೂರ್ ಅಡಿಗೈತೆ, ನಾಲ್ಕು ಅಡಿಗೈತೆ, ಐದು ಅಡಿಗೈತೆ. ಇಲ್ಲಿ ಎಲೆ ಬಳ್ಳಿಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ.
ಅಂದ್ರೆ ನೀವು ಅದು ಒಂದ್ ಹೇಳ್ಬಲ್ಲಿ, ಒಂದ್ ಟೈಮ್ ಅಡಿಕೆ ಮೂರ್ ಲಕ್ಷ ರೂಪಾಯಿ ಬಂದ್ರೆ ಒಂದ್ ಎಕರೆಗೆ ಎಲೆ ಬಳ್ಳಿ ಐದು ಲಕ್ಷ ಆಗುತ್ತೆ.
ಹ್ಮ್ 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 ಹಾ ಹಂಗೆ ಹಾ ಹಾ ಆಗುತ್ತೆ.
ಹಾ ಆಗುತ್ತೆ ಆಗುತ್ತೆ.
ಓಕೆ, ಹಾ ಹಾ ಓಕೆ ಅಣ್ಣಾರೇ, ಓವರ್ ಆಲ್ ಆಗಿ ಹೆಚ್ಚು ಕಮ್ಮಿ ಈ ಎಲೆ ಬಳ್ಳಿಯಿಂದ ಬರೀ ಈ ನಾವು ಏನ್ ನಿಂತಿದ್ದೇವೆ ಈ ಜಮೀನಿಂದ ಎಷ್ಟು ಆದಾಯ ಪಡಿತಾರೆ ಹೆಚ್ಚು ಕಮ್ಮಿ?
ಹ್ಮ್ ನಮ್ ಲೆಕ್ಕ ಒಂದ್ ಎಕರೆ ಐತೆ ಅಂದ್ರೆ ಒಂದು ಮೂರುವರೆ ನಾಲ್ಕು ಲಕ್ಷ ಅಡಿಕೆ, ಒಂದ್ ನಾಲ್ಕು ಲಕ್ಷ ಅಂತೂ ಎಲೆ, ಎಂಟು ಲಕ್ಷ ಒಂಬತ್ತು ಲಕ್ಷ ಅನುಮಾನ ಇಲ್ಲ ಒಂದ್ ಎಕರೆ ಎಲೆ ಬಳ್ಳಿದೆ ಮುಂದೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು.
ಹಾ ಓಕೆ, ಎಲೆ ಬಳ್ಳಿದೆ ಮುಂದೆ. ಹಾ ಹಾ ಹಾ
ಇವಾಗ ಹೆಂಗ್ ಮಾಡಿದೀವಿ ನಾವು ಹಂಗ್ ಮಾಡ್ತಾನೆ ಇರ್ಬೇಕು.
ಹಾ ಓಕೆ ಅಣ್ಣ, ನೀವು ನೋಡ್ತಾ ಇದೀರಲ್ಲ ಈ ಸುತ್ತಮುತ್ತ ಎಲೆ ಬಳ್ಳಿ ಬಗ್ಗೆ, ಎಲೆ ಬಳ್ಳಿ ಮೊದ್ಲಿಂದ ಮಾಡ್ಕೊಂಬಂದಾರ ಹಳಬ್ರು ಏನ್ ಮಾಡ್ತಾ ಇದಾರ ಅಥವಾ ಹೊಸಬ್ರು ಮಾಡ್ತಾ ಇದಾರ?
ಹೊಸಬ್ರು ಮಾಡಿದಾರೆ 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 ಅವರು ನೋಡಿರ್ತಾರಲ್ಲ, ಈ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅವರು ಮಾಡಿದಾರೆ.
ಮಾಡಿದ್ದಾರೆ. ಹಾ ಹಾ ಹಾ
ಇಲ್ಲೇ ಇದಾರೆ ಹೊಸ ಹೊಸಬ್ರು ಅದಾರೆ, ಹೊಸ ರೈತರು ಅದಾರೆ, ಅವರು ಅವರು ನಮ್ಗಿಂತ ಚೆನ್ನಾಗ್ ಮಾಡಿದಾರೆ, ಹೊಸ ತೋಟಗಳು ಚೆನ್ನಾಗ್ ಮಾಡಿದಾರೆ.
ಅದರ ಹಾ ಹಾ ಹೌದಾ ಹೌದಾ? ಓಕೆ ಓಕೆ ಹಾಂ ಆಯ್ತು ಅಣ್ಣಾರೇ, ಇದು ಈಗ ಹೊಸ್ದಾಗಿ ಮಾಡ್ಕೊಳ್ಳೋರಿಗೆ ನಿಮ್ದು ಎಲ್ಲ ಮಿಕ್ಸಪ್ ಆಗೈತೆ. ನಿಮ್ಮ ಅಪ್ಪಾಜಿ ನಿಮ್ಮ ತಾತರ ಕಾಲದಿಂದ ಏನ್ ಬಂದೈತೆ ಅದನ್ನ ಹೆಂಗೆ ಹೆಂಗ್ ಬೇಕಾ ಹಂಗೆ ಮಾಡ್ಕೊಂಡೋಗಿದ್ರ. ಹೊಸ್ದಾಗ್ ಮಾಡ್ಕೊಳ್ಳೋರು ಯಾವ ಥರ ಮಾಡ್ಕೊಳ್ಬೇಕು? ಅಡಿಕೆ ಗಿಡದಾಗೆ ಮಾಡ್ಬೇಕಾ, ಹಾಲು ಒಣದ ಗಿಡ ಅಂತೀವಿ ಅದನ್ನ ಹಾಕೋಬೇಕಾ, ಯಾವ ಥರ ಮಾಡ್ಕೊಂಡ್ರೆ ನಿಮ್ಗೆ ಚೆನ್ನಾಗಿ ಅನ್ಸುತ್ತೆ?
ಹ್ಮ್ ಅಂದ್ರೆ ಈಗೇನಾಗತ್ತೆ ಅಂದ್ರೆ ಬೇರ್ಕಾಲ್ ಜಾಸ್ತಿ ಆಗತ್ತ ಅಂತ ಹೇಳೋದ್ರಿಂದ ಜನ ನೀರುನು ಅಂದ್ರೆ ನೀರ್ ಕಮ್ಮಿ ಐತಪ್ಪ ಬೇರ್ಕಾಲ್ ಜಾಸ್ತಿ ಆಗತ್ತ ಅಂಗಿದ್ರೆ ಎಂಟೆ ಬೇರೆ ಅಂದ್ರೆ ಇದೆಲ್ಲ ಈ ಗಿಡಗಳು ಜಾಸ್ತಿ, ಈ ಸೆಡೆ ಗಿಡ ಇಲ್ಲ ನೋಡ್ರಿ, ಇದು ಅಡಿಕೆ ಗಿಡ ಅಲ್ಲ, ಇದು ಸೆಡೆ ಗಿಡ.
ಹ್ಮ್ ಬೇರ್ಕಾಲು ಅಂದ್ರೆ ಹಾ ಹಾ ಓಕೆ ಹಾ ಹಾ ಓಕೆ ಹಾ ಹಾಲು ಒಣದ ಗಿಡ, ಸೆಡೆ ಗಿಡ.
ನೀವ್ ಹೇಳಿದ್ರಲ್ಲ ಆಲ್ವಾಣ ಅಂತ, ಸೆಡೆ ಗಿಡ.
ಓಕೆ ಹ್ಮ್ ಹಾ
ಆ, ಇದು ಬೇರು, ಅದು ಬೇರು ಜಾಸ್ತಿ ಆಗುತ್ತ ಮಂಗಿದ್ರೆ ಈಗ ಎಂಟಡಿ ಒಂಬತ್ತಡಿ ಅಡಿಕೆ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಮಾಡ್ಬೋದು ಬಳ್ಳಿ ಸಾಕು.
ಹಾಂ ಓಕೆ, ಅದಕ್ಕೆ ಮಾಡ್ಬೋದು.
ಎಂಟಡಿ ಒಂಬತ್ತಡಿ ನೀರು ಏನ್ ತಪ್ಪೇನಿಲ್ಲ, ಎಂಟು ಒಂಬತ್ತು ಹ್ಮ್ ಹಂಗೂ ಮಾಡ್ಬೋದು.
ಹ್ಮ್ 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 ಓಕೆ ಓಕೆ ಹ್ಮ್ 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 ಹ್ಮ್
ಅವನಿಂದ ಎಲ್ಲ ತಾನು ಮಾಡ್ಲೇಬೇಕಂಗಿದ್ರೆ ಎಂಟಡಿ ನಡೆದಕ್ಕೊಂದೊಂದು ಈ ಮುಂಡ ಹಾಲ್ವಾಣ ಇಕ್ಕೊಂಡು ಮಾಡ್ಬೋದು.
ಹ್ಮ್ ಹ್ಮ್ ಓಕೆ ಅಣ್ಣ, ಇದು ಕಟ್ ಹಾಕಿದ್ರಲ್ಲ, ಇದೇನು ಕಟ್ಟು ಮಿನಿಮಮ್ ಎಷ್ಟು ಅಡಿಗೆ ಒಂದೊಂದು ಕಟ್ಟಬೇಕು?
ಹ್ಮ್ ಆಪ್ ಇದು ಆಪು ಈ ನೀರ್ನ ಬೆಳೀತತ್ ನೋಡ್ರಿ, ಆಪುಗಳು ಈ ಹೊಂಡದ ಆ ನೀರ್ ನಿಂತಿರುತ್ತ ನೋಡ್ರಿ, ಆ ಆಪ್ ಬೆಳೆದಿರುತ್ತ, ಅದೇ ಆಪ್ ಇದು.
ಹಾಂ ಹಾಂ ನೀರು ನಿಂತಿರೋ ಹತ್ರಯಾ? ಹಾಂ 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 ಅದನ್ನ ಕೊಯ್ಕೊಂಬಂದು ರೆಡಿ ಮಾಡಿ ಇಟ್ಕೊಂಡಿರ್ತಾರ,
ನಾವು ಇಲ್ಲ ಮಾಡಿಸ್ತೀವಿ, ಇಲ್ಲ ಸಿಗದಿದ್ರೆ ಇಲ್ಲೇ ಹಿರಿಯೂರಿದ್ದ ಎಲ್ಲ ತಂದು ಕೊಡ್ತಾರೆ.
ತಂದು ಕೊಡ್ತಾರಾ?
ಅದು ನೂರು ರೂಪಾಯಿ ಎಂಬತ್ತು ರೂಪಾಯಿ ಒಂದೊಂದು ಸಿವುಡು ಇಷ್ಟಿರುತ್ತೆ, ಒಂದೊಂದು ಐವತ್ತು ಮುಂಟ ಕಟ್ಬೋದು ಅಂದ್ರಿ ಅಂಥದ್ದು ಒಂದು ನೂರು ರೂಪಾಯಿ ಬೀಳುತ್ತೆ ಸಿವುಡು ತಂದು ಕೊಡ್ತಾರೆ ಮಾರಾರು.
ಹಾಂ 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 ಐವತ್ತು ಮಂಡ ಕಟ್ಬೋದು. ಹಾಂ ಓಕೆ ಹಾಂ ಓಕೆ ಆಯ್ತಣ್ಣ, ಈಗ ಎಲೆ ಬಳ್ಳಿ ಓಕೆ ಪರವಾಗಿಲ್ಲ ಲಾಭ ಅಂತ ಮಾತಾಡಿವಿ. ನೀವು ರೈತರಾಗ್ಬಿಟ್ಟು ಇಲ್ಲಿ ಹೊಲದಲ್ಲಿ ಎಷ್ಟು ಮುತುವರ್ಜಿ ಇರಬೇಕಾಗುತ್ತೆ, ಎಷ್ಟು ಇಂಟ್ರೆಸ್ಟ್ ಕೆಲಸ ಆಗಿರ್ಬೋದು, ಅಬ್ಸರ್ವ್ ಮಾಡೋದಾಗಿರ್ಬೋದು, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ. ಏನೇನು ನೋಡ್ಬೇಕಾಗುತ್ತೆ ಡೈಲಿಯಾ, ಈ ವಾರದಲ್ಲಿ ಏನು ಕೆಲಸ ಇರುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದ್ರೆ ವಾರದಲ್ಲಿ ಏನಿಲ್ಲ, ದಿನ ಏನು ಬೇಕಿಲ್ಲ, ಬಳ್ಳಿ ಇಷ್ಟ ಮುರ್ತುವರ್ಜಿ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಬಳ್ಳಿ ಇಳಿಸ್ಬೇಕಾರ ಕಡ್ಡಿ ಕ್ಲೀನಾಗಿ ಹಾಕಿ ಮಣ್ಣು ಮುಚ್ಕೊಂಡು ಅಚ್ಚುಕಟ್ಟಾಗೆ ಇಳಿಸ್ತಿದ್ದಾಗ ಒಂದು ಐದಾರು ದಿನ ಬಿಟ್ಟು ಬಂಜ ಸ್ವಲ್ಪ ಆರ್ಬೇಕು ನೆಲ.
ಹ್ಞೂ ಹ್ಞೂ
ಅವಾಗ ಅವ ಸ್ವಲ್ಪ ಆರಿಬಿಟ್ರೆ ಒಂದು ಎಂಟು ಹತ್ತು ದಿನ ಇಳಿಸಿದ್ಮೇಲೆ ಒಂದು ಅದ ನೀರಿಗೆ ಪಕ್ಕ ಎರಡು ಅದ ಎಂಟು ದಿನಕ್ಕೆ ಒಂದ್ಸರಿ ಅದೆಲ್ಲ ತೋಡಿರ್ತೀವಲ್ಲ ಕ್ಲೀನಾಗಿ ಕುಕ್ಕೊಂಬಿಡುತ್ತೆ.
ಹಾಂ ಒಣಗಬೇಕು. ಓಕೆ ಹಾಂ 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 ಓಕೆ ಓಕೆ
ಕುಕ್ಕಂಡ ಮೇಲೆ ಕಣಿವೆ ಕಲ್ಲು ಹಿಂಗೆಲ್ಲ ಬದ ಎಳಿಸ್ತೀವಲ್ಲ ನಾವು, ಬದ ಅಂತ ಎಲ್ಲ ಎಳಿಸ್ಬಿಟ್ಟು ಗೊಬ್ಬರ ಹಾಕಿಸ್ತೀವಿ, ಕೊಟ್ಟಿಗೆ ಗೊಬ್ಬರ.
ಹ್ಮ್ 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 ಓಕೆ.
ಒಂದೊಂದು ಇದಕ್ಕೆ ಒಂದೊಂದು ಎಂಟು ಪಟ್ಟಿ ಏಳು ಪಟ್ಟಿ ಹಿಂಗೆಲ್ಲ ಹಾಕಿಸ್ಬಿಟ್ಟು ಎಲ್ಲ ಅದು ನೀರು ಬಿಟ್ಕೊಂಡು ಅಳ್ತೀವಿ, ಹಿಂಗೆ ಹಿಂಗೆಲ್ಲ ಅಳ್ಬಿಟ್ಟು ನೀರು ಇಕ್ತೀವಿ.
ಹಾಂ ಹಾಂ ಓಕೆ. ಹಾಂ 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 ಓಕೆ.
ಹಾಕಿ ಮಳೆಗಾಲ ಸ್ಟಾರ್ಟ್ ಆಗುತ್ತೆ ಜೂನ್ ಜುಲೈ ಇಳಿಸಿದ ಮೇಲೆ ಅದ್ರ ಪಾಡಿಗೆ ಅದು ಬೆಳಿತಿರ್ತತೆ, ಕಟ್ಟಿಸ್ತಾ ಇರ್ತೀವಿ.
ಹಾಂ ಹಾಂ ಹಾಂ
ಬಳ್ಳಿ ತಿಂಗಳಿಗೆ ಒಂದ್ಸರಿ ಕಟ್ತಾರೆ, ನಡೀತತೆ. ಈ ಕಾಲದಾಗ ಅಂದ್ರೆ ಎಲೆ ಬಳ್ಳಿ ಯಾರೇ ಮಾಡ್ಲಿ, ಈ ಕಾಲದ ದಂಡಿ ನೀರ್ ಇರ್ಬೇಕು, ಆರು ದಿನಕ್ಕೆ ನೀರ್ ಇಕ್ಬೇಕು.
ನಡೀತತೆ. ಹ್ಞೂ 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 ಹ್ಞೂ
ಇಲ್ಲ ಅಂದ್ರೆ ಸುಮ್ಮನೆ ನಂದು ಎಲೆ ಬಳ್ಳಿ ಐತೆ ಅಂತ ಕೊಯ್ಕೊಂಡು ಹೋಗ್ತಾರೆ ಪೆಂಡಿ, ಇಟೀಟೆ ಕೊಯ್ಕೊಂಡು ಬಿಟ್ಟು ನಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಪೆಂಡಿ ಆಗುತ್ತೆ, ಒಂದು ಎರಡು ಸಾವಿರ ರೂಪಾಯಿ ಪೆಂಡಿ ಆಗುತ್ತೆ.
ಹ್ಞೂ ಹ್ಞೂ ಓ ಹಂಗೆ ಕ್ವಾಲಿಟಿ ಬೇಕು.
ಹಾ, ಕ್ವಾಲಿಟಿ ಡಾಕ್ಟ್ರಿಗೆ ಹಂಗ ಇವನು ಪಿ ಒನ್ ಇದ್ದಂಗೆ.
ಹಾಂ ಹಾಂ ಹಂಗೆ. ಹಾಂ ಹಾಂ
ಹ್ಮ್ ನೋಡ್ರಿ, ಅದನ್ನು ಕ್ವಾಲಿಟಿ ಬೆಳಿಬೇಕು ಎಲೆ.
ಓಕೆ.
ನೋಡ್ರಿ, ಎಲೆ ನಮ್ಮದು ಬೆಳ್ಳಗೆ ಸೈಜ್ ಚೆನ್ನಾಗಿದೆ, ರೇಟ್ಗೆ ಹೋಗುತ್ತೆ.
ಹ್ಞೂ ಓಕೆ ಓಕೆ ಓಕೆ.
ಅಂಥವು ನಡೀತಾವ.
ಹ್ಞೂ ಅಣ್ಣಾರ, ಈಗ ನೀವು ಎಲೆ ಬಳ್ಳಿ ನೋಡ್ತಾ ಇದ್ದೀರಲ್ಲ, ನಾವಿವೇನು ಈ ಈ ಬೆಲೆ ನಾವು ನಾವು ವಿಳೆದೆಲೆ ಅಂದ ತಕ್ಷಣ ಇಷ್ಟೇ. ಓಕೆ, ಈ ವಿಳೆದಲ್ಲಿ ಇಲ್ಲಿರೋದು ಎಲ್ಲದವ ಅಂದ್ರೆ ಅದು ಗುಣ ಇರುತ್ತಲ್ವಾ? ಎಲ್ಲ ಒಂದೇ ಥರ ಎಲೆ ಬಳ್ಳಿನ ಅಥವಾ ಬೇರೆ ಬೇರೆ ಅದಾವ? ಯಾವ ಥರ?
ಎಲ್ಲ ಎಲ್ಲ ಒಂದೇ ತರನೇ ಎಲೆ ಬಳ್ಳಿ, ಖ್ಯಾತಿ ಏನಿಲ್ಲ ಇದ್ರಾಗ.
ಎಲ್ಲ ಒಂದೇ ಥರ, ಅದ್ರಲ್ಲೇನಿಲ್ಲ.
ಇಲ್ಲ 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 ನಾಟಿ ಮಾಮೂಲಿ.
ಹೈಬ್ರಿಡ್ ಗೀಬ್ರಿಡ್ ನಾಟಿ ಇಲ್ಲ ಇಲ್ಲ ಏನಿಲ್ಲ. ಹ್ಮ್
ಹ್ಮ್ ಅದೇನಿಲ್ಲ.
ಹಾ ಓಕೆ.
ಏನೇ ಏನಂದ್ರೆ ಬೇಸಿಗೆ ಕಾಲದಲ್ಲಿ ಜನವರಿ ಸ್ಟಾರ್ಟ್ ಆತಂದ್ರೆ ನೀರ್ ಚೆನ್ನಾಗಿ ಹರಿಬೇಕು.
ಹ್ಮ್ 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 ಹ್ಮ್
ಎಲೆ ಹಾಕಿದೀವಪ್ಪ, ನಾನು ಬಳ್ಳಿ ಚೆನ್ನಾಗಿ ಬೆಳಿಬೇಕು, ದುಡ್ಡು ಮಾಡ್ಬೇಕಮ್ಮಂಗಿದ್ರೆ ಚೆನ್ನಾಗಿ ಎಂಟು ದಿನಕ್ಕೆ ಎರಡು ತಡ ನೀರು ಇಕ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಏ ಇವಾಗ ಅಡಿಕೆ ಗಿಡಕ್ಕೆ ಇರ್ತೀನಪ್ಪ, ಡ್ರಿಪ್ ಮಾಡಿದೀನಿ ಕಣ, ಹೋಗ್ತಿರ್ತಾವ ಕಣ ಅಂದ್ರೆ ಈ ಎಲೆ ಬಳ್ಳಿ ಬರಲ್ಲ, ಹಾಕ್ಲು ಬಾರ್ದು, ಸುಮ್ಕಿದ್ರು ಉತ್ತಮ.
ಹ್ಮ್ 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 ಉತ್ತಮ.
ಹಾಕಿದ ಮೇಲೆ ಚೆನ್ನಾಗಿ ನೀರು ನೋಡ್ಕೊಂಬ.
ಎಲ್ಲ ನೀವೇ ನೋಡ್ಕೊಂತೀರಿ ಇದನ್ನೆಲ್ಲ ಏನೈತೆ
ಹಾ, ನಾವು ಅಣ್ಣ ತಮ್ಮಳಿದೀವಲ್ಲ, ನಾವು ಮಾಡಿಸ್ತೀವಿ, ಮಾಡ್ತೀವಿ.
ನೀವೇ ಮಾಡಿಸ್ಕೊಂತೀರ? ಸ್ನೇಹಿತರೆ, ಈಗ ಅಣ್ಣವರು ನನಗೆ ಎಲೆ ಕೊಟ್ಟಿದ್ದಾರೆ. ಅವ್ರು ನೋಡ್ರಿ ಕೈಯಲ್ಲೇ ಯಾವ ತರ ಕಟ್ ಮಾಡಿದ್ದಾರೆ ಅಂದ್ರೆ ಇದನ್ನ ಮುರಿದಿದ್ದಾರೆ, ಕೈಯಲ್ಲಿ ಇಚ್ಕಿಲ್ಲ, ಇಚ್ಕಬಾರ್ದು, ಇಚ್ಕಬಾರ್ದ್ರೆ ನಂಜಾಗುತ್ತೆ.
ಹಿಚ್ಕಿಲ್ಲ, ಹಿಚಕ್ ನಂಜಾಗತ್ತಂದ್ರೆ ಈ ಎಲೆನೂ ತಡಿಯಲ್ಲಿದು.
ಹಾ ಹಾ ಹಾ
ಇದೇನಾಯ್ತು ಇಲ್ಲಿ ಕಟ್ ಮಾಡಿದಾಗ ಈ ಹಿಂಗೆ ಅಚ್ಚ ಪಚ್ಚಾಗಿ ಕೆಂಪಾಗ್ಬಿಡುತ್ತೆ ಮೂಗು, ಬಾಡಾಗ್ತತೆ ಎಲೆ.
ಓಕೆ.
ಇದು ಬಾಡಲ್ಲಿ, ಇದು ಸರ್ಗ್ನ ನಾನು ಹಿಚ್ಕಿಲ್ಲ.
ಎಲೆ ಬಾಡತ್ತೆ. ಹಾ ಹಾ ಇಚ್ಕಿಲ್ಲ.
ಹ್ಞೂ
ಓಕೆ, ಹಂಗಾಗಿ ನೀವು ಉಗುರಿಗೆ ತಗಡಿಂದ ಹಾಕ್ಕಂತೀರ.
ಹ್ಞೂ ತಗಡೆ ಅಂತ ಹಾಕ್ಯಂತೀವಿ.
ಓಕೆ.
ಸೇಮ್ ಬ್ಲೇಡ್ ಅಂತ ಕೇಳ್ರಿ, ಅದನ್ನ ಕೈಗೆ ಹಾಕ್ಯಂಬಂಗೆ ಮಾಡಿರ್ತಾನೆ.
ಹ್ಮ್ ಹ್ಮ್ ಸ್ನೇಹಿತರೆ, ಈಗ ನೀವು ಬಳ್ಳಿಲಿ ಏನ್ ನೋಡ್ತಿದ್ದೀರಾ, ಹಾ ಅದು ಬಳ್ಳಿ. ಎಲೆ ಕಟ್ ಮಾಡಿದಾಗ ಈ ತರ ಇರುತ್ತೆ ನೋಡ್ರಿ. ಅಂದ್ರೆ ಈಗ ಬೇಸಿಗೆಯಲ್ಲಿ ಇಷ್ಟಕ್ಕೊಂದು ಚೆನ್ನಾಗಿ ಬರಲ್ಲ, ಇವ್ರ ಅಣ್ಣವರು ಚೆನ್ನಾಗಿ ಮೇಂಟೈನ್ ಮಾಡಿರೋದ್ರಿಂದ ಎಲೆಗಳು ಈ ತರ ಚೆನ್ನಾಗಿ ಕಾಣ್ತಾ ಇದಾವೆ. ಎಲ್ಲ ಎಲೆಗಳು ಇದೇ ತರನೇ ಇರಲ್ಲ. ನಿಮಗೆ ಅಲ್ಲಿ ರೇಟ್ ಇದ್ದಾಗ ಅಲ್ಲಿ ಕೊಡೋದು ಕಮ್ಮಿ ರೇಟಿಂದ ತರ್ತಾರೆ.
ಅಲ್ಲಿ ಮಾರ್ಕೆಟ್ನಾಗ ರೀ ಹೇಳ್ತೀನಿ ಇನ್ನೊಂದು, ಒಂಬತ್ತು ಸಾವಿರನು ಕುಯ್ಕೊಂತ ಪೆಂಡಿ, ಇಪ್ಪತ್ತೈದು ಸಾವಿರದ ಪೆಂಡಿ ಕುಯ್ಕೊಂತಾನೆ ಅವನು.
ಹಾ ಹಾ ಓಕೆ.
ಮೋಸ ಏನಂತ ಗೊತ್ತೇ, ಒಂದ್ ಪೆಂಡಿ ಒಂಬತ್ತು ಸಾವಿರದ ಪೆಂಡಿ, ಇಪ್ಪತ್ತೈದು ಸಾವಿರದ ಪೆಂಡಿ ಕುಕ್ಕೊಂಡು ಜೊತೆಗೆ ಎರಡು ಮಿಕ್ಸ್ ಹೊಡ್ಕೊಂತ ಮಾರ್ತಾನೆ.
ಹಾ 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 ಅವ ಮ್ಯಾನೇಜ್ ಮಾಡ್ಕೊಂಬಿಡ್ತಾನೆ.
ಮ್ಯಾನೇಜ್ ಮಾಡಿ ಕೇಳ್ತಾರೆ ಅವ್ರಿಗೆ.
ಹಾ ಮೇಲ್ ಒಳ್ಳೆ ಎಲೆ ತೋರ್ಸೋದು ಅಡೆಗೆ.
ನೋಡ್ರಿ ನೋಡ್ರಿ, ಇದೇ ಎಲೆ ಉಗ್ರ ಅಂದ್ರೆ.
ಹಾ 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 ಓಕೆ ಓಕೆ.
ಹಾ ನೋಡ್ರಿ, ನೀವು ಒಂದ್ ಹಾಕ್ಯಾಳ್ರಿ, ಇದೇ ಎಲೆ ಉಗ್ರ ಅಂದ್ರೆ ಹಿಂಗ್ ಸಿಗಿಸ್ಕೊಂತೀವಿ ಹಿಂಗೆ.
ಸ್ನೇಹಿತರೆ, ಎಲೆ ಉಗುರು ತಂದಿದ್ದಾರೆ ನೋಡ್ರಿ, ಅಣ್ಣವ್ರು ತೋರಿಸ್ತಾ ಇದ್ದಾರೆ.
ಹಾ ನೋಡ್ರಿ,
ಈಗ ಹಿಂಗ್ ಬೆಳ್ಳಿಗೆ ಹಾಕೊಳ್ಳೋದು, ಹಿಂಗ್ ಇಚ್ಚಕಂತ ಹೋಗ್ತಾರೆ.
ಹ್ಮ್ ಹಾ ಹಿಂಗ್ ಹಿಂಗ ಅದಂತೀವಿ.
ಅಣ್ಣ ಎರಡು ತೋರಿಸ್ತಾರೆ.
ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಇಲ್ಲಿ.
ಸ್ನೇಹಿತರೆ, ಎಲೆ ಯಾವ ತರ ಕಟ್ ಮಾಡ್ತಾರೆ ಅಂತ ಈಗ ಉಗುರು ತಂದಿದ್ದಾರೆ, ತೋರಿಸ್ತಾ ನೋಡ್ರಿ ಅಣ್ಣವ್ರು ಒಂದ್ ಎರಡು ಕಟ್ ಮಾಡಿ.
ಹಾ ನೋಡ್ರಿ, ಇದೇ ತರನೇ ಹಿಂಗ್ ಹಿಡ್ಕೊಂತೀವಲ್ಲ ನೋಡ್ರಿ, ಏನು ಹಾ ಇಷ್ಟೇ.
ಹ್ಮ್ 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 ಹ್ಮ್
ಇದೇನಾಗುತ್ತೆ ಹಿಂಗ್ ಕಟ್ಟಿಂಗ್ ಬ್ಲೇಡೆ ಅಂತ ಕೇಳ್ರಿ, ನಂಜಾಗಲ್ಲ.
ಹ್ಮ್ ಹ್ಮ್ ನಂಜಾಗಲ್ಲ.
ಇದಕ್ಕೂ ಒಳ್ಳೇದೆ, ಇದು ಬಾಡಲ್ಲ.
ಹಾ ಓಕೆ
ಈ ಉಗುರ್ನಾಗ ಸೀರೆ ಏನಾಗುತ್ತೆ, ಅಪ್ಪಚ್ಚಿ ಆಗಿರುತ್ತೆ, ಕೆಂಪಾಗಿ ಬಿಡುತ್ತೆ ಮೂಗು.
ಓಕೆ.
ಹ್ಮ್ ಇದೇ ಉಗುರು.
ಹಾಂ, ಓಕೆ ಸ್ನೇಹಿತರೆ, ಇದು ಬಳ್ಳಿಗೂ ತೊಂದರೆ ಆಗಲ್ಲ, ಎಲೆ ಕಟ್ ಮಾಡಿದ್ದಕ್ಕೂ ತೊಂದರೆ ಆಗಲ್ಲ. ಉಗುರು ಅಂತ ಆಗಲೇ ನಾವು ಮಾತಾಡಿದ್ವಿ, ವಿಡಿಯೋ ಡಿಸ್ಕಸ್ ಮಾಡಿದ್ವಿ. ಇದೆ ನೋಡ್ರಿ ಉಗುರು.
ಇದೇ ಉಗುರು ನೋಡಿ.
ಹ್ಞೂ, ಇದನ್ನ ಇರುತ್ತೆ, ಇದನ್ನ ಮೇಲೆ ಈ ಥರ ಹಾಕೊಂತಾರೆ.
ಯಾವ ಹೆಬ್ಬೆಟ್ಟಿಸ್ತಿಗೆ ಸೇಮ್ ಅದ ಅಷ್ಟೆ. ಹ್ಞೂ
ಓಕೆ.
ಕಲರ್ ಏನು ಬಿಡುತ್ತಂದ್ರೆ ಈ ಥರ ಬಂದರೆ ಎಲೆ ಚೆನ್ನಾಗೆ.
ಕಲರ್. ಹೌದು.
ಈಗ ಪಾಪ ಏನಾಗುತ್ತೆ, ನೀರುಗಳಿಂದ ಏನಾಗ್ಬಿಡುತ್ತೆ ತೋರಿಸ್ತೀನಿ ತಡ್ರಿ ಎಲ್ಲೋ.
ಹ್ಞೂ
ಈಗ ನೋಡ್ರಿ, ಈ ಒಂದೊಂದು ಊರಲ್ಲಿ ತತ್ತಾರೆ ಇದೇ ಎಲೆ ಥರದ್ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸಾದಿಕ್ಕ ಅವನು ಮಂಗದಾಗ ಯಾಕೆ ತತ್ತಿರೋ ಅಂತಾರೆ, ಇಂಥದನ್ನ ಕಟ್ಗೆ ಬರ್ತಾರೆ.
ಹ್ಞೂ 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 ಹ್ಞೂ
ಇದನ್ನ ಕೂಗ್ತಾರಂದ್ರೆ ಒಂದೂವರೆ ಸಾವಿರನು ಕೂಗ್ತಾರೆ ಪೆಂಡಿ.
ಅಯ್ಯಪ್ಪ.
ಆ ಪೆಂಡಿ ಕಾಡಿದ್ದು ಕೂಲಿದ್ದು ಯಾಕೆ ತತ್ತಾರಪ್ಪ ಮಂಗಾಗುತ್ತೆ ನೋಡ್ರಿ.
ಹ್ಞೂ
ನಾವು ಲೆಕ್ಕ ಹಾಕಿ ನಾವು ಮೂರನೇ ವರ್ಷ ಮುಂದೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಒಂದು ಪೆಂಡಿ ನಮ್ದು, ಕೇವಲ ಒಂದೂವರೆ ಸಾವಿರ ರೂಪಾಯಿ.
ಹ್ಞೂ ಒಂದು. ಹ್ಞೂ ಹ್ಞೂ ಹೌದು,
ಮಾರ್ಕೆಟ್ ಎಲ್ಲಿದ್ದ ಡಿಫ್ರೆನ್ಸ್ ನೋಡ್ರಿ. ಅದೈತಮ್ಮ.
ಕೇಳರೆ ಇಲ್ಲ ಅಲ್ಲಿ ಲೆಕ್ಕ.
ಅಕ್ಕಿ ಹೇಳ್ತೀನಲ್ಲ, ನಾನು ಹೇಳಿದ್ನಲ್ಲ, ಮಾಡ್ತೀನಿ ನಮಗೆ ನೀರಿರ್ಬೇಕು, ಮಾಡಿಸ್ತೀನಿ ನಮಗೆ ಇರಬೇಕು.
ಹ್ಞೂ
ಏ ನಾನು ಆ ಸುದ್ದಿ ಬೇಡಪ್ಪ, ಎಲ್ಲಿ ಹಾಕಿ ನಡ್ಕೊಂಡು ನಮಗೆ ಹತ್ತು ಹತ್ತು ಗುಣ ಹಾಕ್ಕೊಂಡು ಮನೆ ಕಿತ್ಕೊಂಡು ತಿಂಬಕ್ ನೋಡ್ಕೊಂಬ ಹಾಗಲ್ಲ ಮಾಡ್ಬೇಕು.
ಹ್ಞೂ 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 ಅಲ್ಲೇ. ಹ್ಞೂ
ಪ್ರೀತಿ ಒಂದು ಅಷ್ಟಕ್ಕನ್ ಸಹ ನೀರುಳ್ಳಿ ಹಾಕ್ತೀವಿ, ಚೆನ್ನಾಗಿ ಮರ ಇಲ್ಲ ಹಂಗೆ ದೊಡ್ಡ ಮರ ಹಂಗೆ.
ಹೌದು. ಹ್ಞೂ ಅಷ್ಟೈತೆ. ಹ್ಞೂ ಹ್ಞೂ
ಆ ಮಿಡ್ಲ್ ಸ್ಕೂಲ್ ಹುಡುಗರೆಲ್ಲ ರೆಡೆಲ್ಲ ಆಡ್ತಾರೆ
ಹಾಂ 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 ಹಂಗೆ.
ನೋಡಿ. ಇಲ್ಲೊಂದು ತೆಂಗಿನ ಮರ ಇದೆ, ಸುಮಾರು ಇಲ್ಲಿ ಅಂದಕ್ಕ ಇಲ್ಲಿ ಎರಡದ ಹಳೆ ಕಾಲದವು
ಹ್ಞೂ ಹ್ಞೂ ಹಾಂ,
ನೂರು ಅಡಿಲೇ ಬರ್ತಾರೆ, ನೂರು ಅಡಿ ಮೇಲೆ ಬರ್ತಾರೆ
ನೂರು ಅಡಿ ಮೇಲೆ ಬರ್ತವೆ. ಹ್ಞೂ ಹ್ಞೂ ಹ್ಞೂ
ನೋಡ್ರಿ. ಅವೆರಡು ಇದೆ.
ಓಕೆ. ಹ್ಞೂ, ಇದಾವೆ ಬಿಡ್ರಿ, ತುಂಬ ಹಳೆ ಮರಗಳು.
ಹ್ಮ್ ನೂರು ಅಡಿ ಮೇಲೆ ಅದಾವ ಹಳೆ ಮರಗಳು.
ಇದು ಹಂಗೆ ಐತೆ, ಎರಡು ಹಂಗೆ ಅದಾವೆ.
ಇಲ್ಲಿ ಎರಡು ಮರ ಇದೀವಿ ಇಲ್ಲಿ, ಇಲ್ಲಿ ಎರಡು ಅದಾವ, ಅಲ್ಲ ಇದಾವೆ.
ಹ್ಞೂ, ಎರಡು ಅದ ನೋಡ್ರಿ. ಓ, ಅದ್ರೊಳಗೆ ಒಂದು ಹೋಗೈತೆ ಹಿಂದಕ್ಕೆ ಮೇಲೆ.
ಹ್ಞೂ ಹ್ಞೂ ದೊಡ್ಡದು ನೂರಡಿ ಮೇಲೆ.
ಹ್ಞೂ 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 Okay okay
ಆ ಕಡೆದಲ್ಲ ನಾವು.
ಓಕೆ ಅಣ್ಣವ್ರೆ, ಇಷ್ಟ ತನಕ ನಿಮ್ಮದು ಏನು ಈ ಎಲೆ ಬಳ್ಳಿ ಇದೆ ಅಡಿಕೆ ಗಿಡದಲ್ಲಿ, ನಿಮ್ಮ ಅಪ್ಪಾಜಿ ತಾತರ ಕಾಲದಿಂದಲೂ ಏನು ಅಡಿಕೆ ತೋಟದಲ್ಲಿ ಎಲೆ ಬಳ್ಳಿ ನಿಮಗೆ ಬುದ್ಧಿ ಬಂದಗಳಿಂದ ಇತ್ತು, ಅದನ್ನೇ ನಿರ್ವಹಣೆ ಮಾಡ್ಕೊಂಡು ಹೋಗ್ತಿದ್ರ. ಇಲ್ಲಿವರೆಗೂ ಈ ಎಲೆ ಬಳ್ಳಿ ಯಾವ ಥರ ಬೆಳೀತೀರಾ, ಏನೇನಾಗುತ್ತೆ, ಇದ್ರ ಆಗು ಹೋಗುಗಳು ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣರೇ.
ಆಯ್ತು, ನಮಸ್ಕಾರ.